ನಮ್ಮ ಬದುಕಿಗೆ ಬೇಕಾಗಿರತಕ್ಕಂಥ ಕೆಲವೊಂದು ಬದುಕಿನ ಸೂತ್ರಗಳನ್ನು ತಾವೆಲ್ಲ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಒಬ್ಬ ವಯೋವೃದ್ಧ ಮುದುಕ ಬಹಳ ದೊಡ್ಡ ಜಾತ್ರೆಯ ಗದ್ದಲದೊಳಗೆ, ಬಹಳ ದೊಡ್ಡ ಜಾತ್ರೆ ಸಮಾರಂಭ, ಲಕ್ಷ ಲಕ್ಷ ಜನದ ಸಮೂಹ. ಆ ಲಕ್ಷ ಲಕ್ಷ ಜನದ ಸಮೂಹದೊಳಗ ಒಬ್ಬ ವಯೋವೃದ್ಧ, ಆತನ ಹೆಸರು ಡಯೋಜೀನ್ಸ್, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಹೊರದೇಶದ ಒಬ್ಬ ಜ್ಞಾನಿ. ಅಂತಹ ಜಾತ್ರೆಯ ಗದ್ದಲದೊಳಗೆ ಏನು ಮಾಡ್ತಿದ್ದ ಅಂತಂದ್ರೆ, ಒಂದು ಕಂದೀಲ್ ಹಿಡ್ಕೊಂಡ ಮಧ್ಯಾಹ್ನ 12 ಗಂಟೆಗೆ, ಒಂದು ಕಂದೀಲ್ ಹಿಡ್ಕೊಂಡು ಏನೋ ಹುಡುಕ್ಯಾಡ್ತಿದ್ದ. ಹಂಗ ಮಂದಿನ ಸರಿಸ್ತಿದ್ದ, ಒತ್ತಾಡಿ ಒತ್ತಾಡಿ ಮಂದಿನ ಸರಿಸ್ತಿದ್ದ. ಅಂತರ ಕಂದೀಲ್ ಹಿಡಿದಿದ್ದ ಲಾಟನ್, ಅದರೊಳಗೆ ದೀಪ ಇತ್ತು. ಮಂದಿನ ಸರಿಸ್ಕೊಂತ ಹಂಗ ಹೋಗ್ತಿದ್ದ. ಅಲ್ಲಿರ್ತಕ್ಕಂಥವ್ರು ಕೇಳಿದರು, ಅಲ್ಲ ಎಷ್ಟು ವಯಸ್ಸಾಗ್ಯದ ನಿನಗ, ಅದರ ಜೊತೆಗೆ ಕೈಯಾಗ ಕಂದೀಲ್ ಹಿಡ್ದಿ ಲಾಟನ್, ಮಧ್ಯಾಹ್ನ 12 ಗಂಟೆ, ಇದರ ಅವಶ್ಯಕತೆ ಇರಲಿಲ್ಲಲ್ಲ ಈಗ. ಅಂಥದ್ರೊಳಗೆ ಲಾಟನ್ ಹಿಡ್ಕೊಂಡು ದೀಪ ಹಿಡ್ಕೊಂಡು ಹುಡುಕ್ಯಾಡಕತ್ತಿಯಲ್ಲ, ಏನು ಕಳ್ಕೊಂಡಿ ನೀನು, ಏನು ಹುಡುಕ್ಯಾಡಕತ್ತೀಯಪ್ಪ ಅಂತ ಕೇಳಿದಾಗ ಡಯೋಜಿನ್ಸ್ ಒಂದು ಮಾತು ಹೇಳಿದ, ನಾ ಏನು ಹುಡುಕ್ಯಾಡಕತ್ತೀನಿ ಅಂತಂದ್ರೆ ಮನುಷ್ಯರನ್ನು ಹುಡುಕ್ಯಾಡಕತ್ತೀನಿ ಅಂದ. ಮನುಷ್ಯರನ್ನು ವಾರಿ ಮಾಡೇ ಹೊಂಟಾನ, ಗದ್ದಲದೊಳಗ ಅದಾನ, ಜಾತ್ರೆಯೊಳಗ ಲಕ್ಷ ಲಕ್ಷ ಮಂದಿ ಅದಾರ, ಆ ಮಂದಿನ ಸರಸ್ಕೊಂತ ಬೆಳಕ ಹಿಡ್ಕೊಂತ ಹೊಂಟಾನ. ಏನು ಹುಡುಕತಿಪ್ಪ ಅಂತ ಕೇಳಿದರ, ನಾನು ಮನುಷ್ಯರನ್ನ ಹುಡುಕಾಡಕತ್ತೀನಿ ಅಂದ. ಮತ್ತೆ ಪ್ರಶ್ನೆ ಮಾಡಿದ್ರ ಅವರು, ಮತ್ತೆ ಇಲ್ಲಿದ್ದವರೆಲ್ಲ ಯಾರು, ಇಲ್ಲಿದ್ದವರೆಲ್ಲ ನಿನಗೆ ಹೆಂಗೆ ಕಾಣ್ತಾರ ಕಣ್ಣಿಗೆ, ಇವರೆಲ್ಲ ಯಾರು ಅಂತಂದಾಗ ಅವ ಅಂದ, ಇವರೆಲ್ಲ ಮನುಷ್ಯರಲ್ಲ, ಇವರೆಲ್ಲ ಮನುಷ್ಯರಲ್ಲ, ಸುಮ್ ಇವರು ಮನುಷ್ಯರ ಪೈಕಿ ಅಷ್ಟೇ, ಮನುಷ್ಯರಂಗ ಕಾಣಿಸ್ತಾರಷ್ಟ. ಜಗತ್ತಿನೊಳಗ ಮನುಷ್ಯರಂಗ ಕಾಣೋರೆಲ್ಲರೂ ಮನುಷ್ಯರಲ್ಲ.
ಮನುಷ್ಯರು ಅಂತ ಯಾರಿಗಂತಾರಂದ್ರ ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ, ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ ಅವರು ನಿಜವಾಗಿ ಮನುಷ್ಯರು. ಈಗ ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ಮನುಷ್ಯರಂತ ಯಾರಿಗಂತಾರ್ರಿ? ನೀವಂತೀರಿ ಹೊಳ್ಳಿ ನನಗ, ನಿಮ್ಮ ಮುಂದೆ ಕುಂತವ್ರು ನಾವು ಹೆಂಗೆ ಕಾಣ್ತೀವ್ರಿ? ಹೌದಿಲ್ರಿ? ಮನುಷ್ಯರಂತ ಯಾರಿಗಂತಾರಂತ ನಿಮ್ಮನ್ನು ಕೇಳಿದ್ರೆ ನೀವಂತೀರಿ, ನಿಮ್ಮ ಮುಂದೆ ನಾವೆಲ್ಲ ಕುಂತೀವಲ್ಲ ನಿಮಗೆ ಹೆಂಗೆ ಕಾಣಕತ್ತೀವಿ, ಮನುಷ್ಯರಂಗ ಕಾಣೋದಿಲ್ಲೇನು? ಇವ ನೋಡಕ್ಕೆ ಎರಡು ಕಣ್ಣ, ನಡ್ಯಾಕೆ ಎರಡು ಕಾಲ, ಊಟ ಮಾಡಕ್ಕೆ ಎರಡು ಕೈಯ, ಕೇಳಿಸ್ಕೊಳಕ್ಕೆ ಎರಡು ಕಿವಿ ಇಟ್ಟಿದ್ರ ಮನುಷ್ಯರೇನು? ಮತ್ತು ಪಶು ಪಕ್ಷಿ ಪ್ರಾಣಿಗಳಿಗೂ ಇಟ್ಟು ಅದದಾವಲ್ರಿ, ಅವಕ್ಕೂ ನೋಡಕ್ಕೆ ಎರಡು ಕಣ್ಣದಾವ, ನಡ್ಯಾಕ ನಿಮಗೆ ಅಡ್ಡ ಇದ್ರ ಅವಕ್ಕ ನಾಲ್ಕದಾವ ಕಾಲ, ಅವು ಕೇಳಿಸ್ಕೊಂತಾವ, ಅವು ಊಟ ಮಾಡ್ತಾವ, ಏನು ವ್ಯತ್ಯಾಸ? ಅದಕ್ಕೆ ಒಬ್ರು ಕವಿಗಳು ಬರೀತಾರೆ ಸಂಸ್ಕೃತದೊಳಗೆ, ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ ನರಾಣಾಂ. ನೋಡ್ರಿ, ಪಶುಗಳಿಗೂ ನಮಗೂ ಏನು ವ್ಯತ್ಯಾಸದ? ಪ್ರಾಣಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸದ? ನಮಗತನ ನಿದ್ದೆ ಮಾಡ್ತಾವ್ರೆ ಅವು, ಏನು ಅವಂಥರ ನಿದ್ದೆ ಬೇರೆ ಮಾಡ್ತಾವು, ನಮಗತನ ನಿದ್ದೆ ಮಾಡ್ತಾವ. ಇನ್ನು ನಿಮ್ಮ ನಿದ್ದೆ ಬೇರೆ. ಅವು ನಿದ್ದೆ ಹೆಂಗೆ ಮಾಡ್ತಾವಂದ್ರೆ ಗಿಡದಾಗ ಕುಂತ್ರಿ, ಒಂದು ಟೊಂಗಿ ಮ್ಯಾಗ ಕುಂತ ಬೀಳಲಾರ್ದ ನಿದ್ದೆ ಮಾಡ್ತಾವ ಅವು. ಈಗ ಮಂಗ್ಯಾಗಳು ಎಲ್ಲಿ ಮಕ್ಕೋತಾವ್ರಿ? ಮಂಗ್ಯಾಗಳೆಲ್ಲ ಗಿಡದ ಕೆಳಗೆ ಬಂದು ಒಂದು ದೊಡ್ಡ ಕಾಟ ಹಾಕಿ, ಕಾಟದ ಮ್ಯಾಗ ಬೆಡ್ ಹಾಕಿ, ಬೆಡ್ ಮ್ಯಾಗ ಬೆಡ್ ಶೀಟ್ ತಗೊಂಡು, ಎರಡು ಲೋಡ್ ತಗೊಂಡು, ಬ್ಲ್ಯಾಂಕೆಟ್ ಇವನ್ನೆಲ್ಲ ತಗೊಂಡು ಮಕ್ಕೋತಾವನ್ರಿ ಮಂಗ್ಯ. ಸುಮ್ಮ ಏನು ಮಾಡ್ತಾವಂದ್ರೆ ಅಲ್ಲೇನು ಕುಂತಿರ್ತಾವಲ್ಲ ಗಿಡದಾಗ, ಆ ಗಿಡದಾಗ ಕುಂತು ಅಲ್ಲೇ ಟೊಂಗಿ ಹಿಡ್ಕೊಂಡು ಕಣ್ಣು ಮುಚ್ಚಿ ಅಲ್ಲೇ ನಿದ್ದೆ ಮಾಡ್ತಾವ. ಗಿಡದಾಗ ಕುಂತು ನಿದ್ದೆ ಮಾಡ್ತಾವ. ನಮಗೆ ಕಾಟಾದ ಮ್ಯಾಗ ಮಕ್ಕೊಂಡು ನಿದ್ದೆ ಮಾಡೋಕ್ಕಾಗವಲ್ತು. ಕಾಟಾದ ಮ್ಯಾಗ ರೀ ಒಬ್ಬರು ಮುಂಜಾನೆ ನಸುಕಿನ 5 ಗಂಟೆಗೆ ಏಳು ರೂಢಿ ಅವರಿಗೆ, ಎದ್ದರು. ಏಳಕ್ಕಿಂತ ಮೊದಲ ಏನು ಅನ್ನಕತ್ತಿದ್ದಂದ್ರೆ, ನಿದ್ದೆಗಣ್ಣಾಗ ಅಲ್ಲೇ ಮಕ್ಕೊಂಡು ಏನು ಅನ್ನಕತ್ತಿದ್ದಂದ್ರೆ, ಹಗ್ಗಿ ಇಲ್ಯಾಕೆ ಬಂದವ ಆಕಳಿವು, ಹಗ್ಗಿ ಇಲ್ಯಾಕೆ ಬಂದವ ಎಮ್ಮಿ ಹೂ ಅಂತಿದ್ದ. ಆಕೆ ಅವ್ರ ಮನ್ಯಾಗ ಅವ್ರ ಹೆಂಡತಿ ಬಂದ, ಎಮ್ಮಿಗಳು ನೀ ಮಕ್ಕಳು ಜಾಗಕ್ಕೆ ಬಂದಿಲ್ಲ, ಎಮ್ಮಿಗಳು ಕಟ್ಟು ಜಾಗಕ್ಕೆ ನೀ ಹೋಗಿ ಉಳ್ಳಾಡ್ಕೋತ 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 ಅಲ್ಲಿಗೆ ಹೋಗಿದ್ದವ. ಚಕ್ರಿಕಾ ಪತ್ತಿ ನಿದ್ದೆ ಮಾಡ್ತಾರೆ ನಮ್ಮ ಮಂದಿ. 3 ಫೂಟ್ ಕಾಟ ಸಾಲಂಗಿಲ್ಲ, ದಬಲ್ಲತ್ತು ಬೀಳ್ತಾವ ನಮ್ಮ.
ಕಾಟದ ಮ್ಯಾಗಿಂದ ದಬಲ್ಲತ್ತು ಬೀಳ್ತಾವ ನಮ್ಮ ಮಂಗ್ಯಗಳು, ಆರಾಮ್ ಕೂತು ನಿದ್ದೆ ಮಾಡ್ತಾವ. ನಮ್ಕಿತ ಅವ ಚಲೋ ರೀ. ಆಹಾರ ನಿದ್ದೆ ಮಾಡೋದ್ರೊಳಗೂ ಭಾಳ ಚಂದ ನಿದ್ದೆ ಮಾಡ್ತಾವ, ನಮ್ಕಿಂತ ಚಲೋ ನಿದ್ದೆ ಮಾಡ್ತಾವ. ಊಟ ಮಾಡೋದ್ರೊಳಗ ಅವು ಊಟ ಮಾಡ್ತಾವ, ನಾವು ಊಟ ಮಾಡ್ತೀವಿ. ಇಷ್ಟ ಅವಟ ದಂಟು ತಿಂತಾವ, ನಾವು ದಂಟಿನೊಳಗಿನ ಕಾಳು ತಿಂತೀವಿ. ಏನ್ರಿ, ದಂಟಿನೊಳಗಿನ ಕಾಳು ತಿಂತೀವಿ. ಆದ್ರೆ ಎಂಥ ಶ್ರೇಷ್ಠ ಅಂತಂದ್ರೆ ದಂಟ, ಕಸ, ಹೊಲದಾಗ ಬೆಳೆದ ಕಡ್ಡಿ ಇಂಥದ ತಿಂದ ಹಾಲು ಮಾಡಿ ಕೊಡ್ತಾವು. ನಾವು ಅದಕ್ಕಿಂತ ಚಲೋ ಒಂದು ಕಾಳ, ಜಾಮೂನ, ಪಾನಿಪುರಿ ಅಂಥವೆಲ್ಲ ತಿಂದು ನಾವೇನು ಕೊಡ್ತೀವ್ರಿ? ನಮಗಿಂತ ಇನ್ನ ಅವ ಚಲೋ, ಅವ ಅದನ್ನು ತಿಂದ ಹಾಲು ಕೊಡ್ತಾವು ಪಶು ಪಕ್ಷಿ ಪ್ರಾಣಿಗಳು. ಆಹಾರ ನಿದ್ರಾ ಭಯಮೈಥುನಂಚ. ಆಹಾರ ಅವು ಊಟ ಮಾಡ್ತಾವು, ನಿದ್ರೆ ನಮ್ಮ ಹಾಗ ಮಾಡ್ತಾವು. ಅದ್ರ ಜೊತೆಗೆ ಮಕ್ಕಳು ಹಡಿಯೋದು ಅವು ಮಕ್ಕಳು ಹಡಿತಾವ. ಅವತರಲ್ಲಿಯೂ ಪ್ರೀತಿ ಅದ. ಅವು ತಮ್ಮ ಮಕ್ಕಳನ್ನು ಬಹಳ ಪ್ರೀತಿ ಮಾಡ್ತಾವೆ. ಅವು ತಮ್ಮ ಮಕ್ಕಳನ್ನು ಬೆಳೆಸಬೇಕು, ಬದುಕಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ತಾವೆ ಪ್ರಾಣಿಗಳು, ಪಶುಗಳು. ಆನಂತರ ಭಯ, ನಮಗೂ ಭಯ ಅದ, ಅವಕ್ಕೂ ಭಯ ಅದ. ಮತ್ತು ಏನು ವ್ಯತ್ಯಾಸದ ಪ್ರಾಣಿಗಳಿಗೆ ನಮಗ? ಕೊನೆಗೊಂದು ಮಾತು ಬರೀತಾರೆ ಅವ್ರೇನಂತಂದ್ರ, ಧರ್ಮೇನ ಹೀನ ಪಶುಭಿ ಸಮಾನ. ಅವುಗಳಿಗೆ, ಪ್ರಾಣಿಗಳಿಗೆ ನಮಗ ಅವಕ್ಕ ಎಲ್ಲ ಆಹಾರ, ನಿದ್ರಾ, ಭಯ, ಮೈಥುನ ಇವೆಲ್ಲ ಸಮಾನ ದೃಷ್ಟಿ ಇದ್ರೂ ಕೂಡ, ಆದ್ರೆ ಅವಕ್ಕೆ ಏನು ಗೊತ್ತಿಲ್ಲ ಅಂತಂದ್ರ, ಧರ್ಮ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ತಾಯಿ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ಹೆಂಡತಿ ಅಂದ್ರೆ ಏನು ಗೊತ್ತಿಲ್ಲ, ತತ್ವಜ್ಞಾನ ಗೊತ್ತಿಲ್ಲ, ಮಹಾತ್ಮರಿಗೆ ಗೌರವ ಕೊಡೋದು ಗೊತ್ತಿಲ್ಲ. ಆದ್ರೆ ಮನುಷ್ಯನಿಗೆ ಇದೆಲ್ಲ ಗೊತ್ತಿದ್ದು ಅದನ್ನು ಮಾಡಲಿಲ್ಲ ಅಂದ್ರೆ ಅವತರಕ್ಕಿಂತ ಕಡಿ, ಅವತರಕ್ಕಿಂತ ಕಡಿ. ನಾಯಿ ಬಂದು ನಮ್ಮ ಎದುರುಗಡೆ ನಾವು ದೊಡ್ಡ ಸ್ವಾಮಿಗಳು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಒಂಥರ ಯಾಕೋ ನಮಸ್ಕಾರ ಮಾಡಲಿಲ್ಲ ನೋಡಂತ ನಮಗೆ ಅನ್ನಿಸ್ತದ. ಒಬ್ಬೊಬ್ರಿಗೆ ಒಂದೊಂದು ಚಟಾರಿ, ಒಬ್ಬೊಬ್ರಿಗೊಂದು. ಈ ಊರಾಗ ಸಾಹುಕಾರಗಳು ಇರ್ತಾರೆ ನೋಡ್ರಿ, ಬರುವಾಗ ಎಲ್ಲರಿಗೂ ನಮಸ್ಕಾರ ಅನ್ಬೇಕು ಅವ್ರಿಗೆ, ಸಾಹುಕಾರಗಳಿಗೆ, ಗೌಡ್ರಿಗೆ. ಅನ್ಲಿಲ್ಲ ಅಂದ್ರೆ ಹಿಂಗೆ ವಾರಗಂಡ್ಲೆ ನೋಡ್ತಾನೋ, ಯಾಕೋ ಇವ ಅಂದಿಲ್ಲ ಬರ್ಲಿ ನಮ್ಮ ಮನೆಗೆ ತಾನು. ನಮಸ್ಕಾರ ಮಾಡಿಸ್ಕೊಳ್ಳೋದು ಒಂದು ಚಟ ಅವ್ರಿಗೆ. ಒಂದೊಂದು ಒಬ್ಬ ಸೋಮ್ ಮಾಡಿ ಬಿಡುದ್ರಿ, ನಮಗಾರ ಏನು ರೊಕ್ಕ ರೂಪಾಯಿ ಬೀಳ್ತೈತೆ, ನಮಸ್ಕಾರ ಸಾಹುಕಾರ ಅಂದ್ರೆ ಮುಗ್ದ ಹೋತ್ಲ, ಏನು ದೊಡ್ಡದ, ಮಾಡಿಬಿಟ್ರೆ ಮುಗೀತು. ಒಬ್ಬೊಬ್ರಿಗೆ ಒಂದೊಂದು ಸ್ವಭಾವ ಅದ. ಎದುರುಗಡೆ ನಾಯಿ ಬಂದ್ರೆ ನಮಸ್ಕಾರ ಮಾಡ್ತದೇನ್ರಿ? ಬಿಡ್ರಿ, ನಮ್ಮ ಎದುರುಗಡೆ ನಾಯಿ ಬಂತು, ಒಂದು ಪ್ರಾಣಿ ಬಂತು, ಒಂದು ಪಶು ಬಂತು, ನಮಸ್ಕಾರ ಮಾಡಲಿಲ್ಲ. ಅದ ನಮಸ್ಕಾರ ಯಾಕೆ ಮಾಡಲಿಲ್ಲ ಅಂತ ನಮಗೆ ಸಿಟ್ಟು ಬರಂಗಿಲ್ಲ, ಬರ್ತದೇನ್ರಿ? ನಮ್ಮ ಮನಸ್ಸಿನಾಗ ಗಡಿಬಿಡಿ ಅನ್ಸಂಗಿಲ್ಲ. ನಾಯಿ ಎದುರುಗಡೆ ಬಂದು ನಮಸ್ಕಾರ ಮಾಡ್ಲಿಲ್ಲ ನೋಡಂತ ತಿಳ್ಕೊಂಡು ನಮಗೇನು ಅನ್ಸಂಗಿಲ್ಲ. ಅನ್ನಿಸ್ತಿತ್ತು ಅಂದ್ರೆ ನಾಯಿಕಿತ ಇವ್ ಹುಚ್ಚ ಹಾಕೊಂಡಿರ್ತಾನೆ, ಮತ್ತೇನು ಅನ್ನಿಸ್ತಿತ್ತು ಅಂದ್ರೆ, ಅದ ಒಬ್ಬ ಮನುಷ್ಯ ಬಂದ ಅಂದ್ರೆ ಮಹಾತ್ಮರ ಎದುರುಗಡೆ ಬಂದರು, ಮಹಾತ್ಮರ ಎದುರುಗಡೆ ನಿಮ್ಮ ಎದುರುಗಡೆ ಬಂದರು, ನೀನು ಅವ್ರು ಕೂಡ ಅವ್ರ ಹತ್ಯಕ್ಕೆ ಬರಾಕತ್ತದಿ, ಅವ್ರನ್ನ ನೋಡಿ ಅವರ ಪಾದಕ್ಕೆ ನೀ ಹಣಿ ಹಚ್ಚಲಿಲ್ಲ ಅಂದ್ರೆ ಆಗ ಅವರಿಗೆ ನೋವಾಗ್ತದೆ. ಯಾಕಂದ್ರೆ ನೀನು ಗೊತ್ತಿದ್ದು ನೀನು ಅದನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಸಣ್ಣವರಾಗ್ತೀವಿ. ಆ ರೀತಿಯೊಳಗ ಮನುಷ್ಯ ಯಾರಿಗಂತ ಅನ್ಬೇಕು ಅಂತಂದರೆ ಸುಮ್ಮನೆ ಎಲ್ಲರಗತೆ ಕಣ್ಣ, ಕಿವಿ, ಮೂಗ, ಬಾಯಿ, ನಾಲಿಗೆ ಇದ್ರೆ ಮನುಷ್ಯ ಅಲ್ಲ, ಮನುಷ್ಯನ ಗುಣಗಳಿರ್ಬೇಕು. ಒಬ್ಬ ಕವಿ ಭಾಷಣ ಬರೀತಾನೆ, ಮನುಷ್ಯ ಅಂತ ಯಾರಿಗೆ ಅನ್ಬೇಕು ಅಂತಂದ್ರೆ ಇಂಥವರಿಗೆ ಮನುಷ್ಯ ಅನ್ಬೇಕು ನೋಡ್ರಿ. ಯಾರಿಗಂತಂದ್ರೆ ಏಷಾನ್ನ ವಿದ್ಯಾನ ತಪೋನ ದಾನಂನ ಜ್ಞಾನಂನ ಶೀಲಂನ ಗುಣೋನ ಧರ್ಮ ತೇ ಮೃತ್ಯು ಲೋಕೆ ಭುವಿ ಭಾರಭೂತ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯನ ಡೆಫಿನೇಷನ್ನ ಮಾಡಿದಾರೆ ಅವ್ರು ಸಂಸ್ಕೃತದೊಳಗೆ. ಹಿಂಗಿದ್ರ ಮನುಷ್ಯರನ್ರಿ, ಇಲ್ಲ ಅಂದ್ರ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯರಂಗ ಕಾನು ಮಂಗ್ಯಾಗೊಳ್ತಾನವ, ನಾವು ಅನ್ನಂಗಿಲ್ರ ಮತ್ತು ಅವ್ರಂತಾರ. ಅವ್ರು ಯಾವ ಗುಣ ಇರ್ಬೇಕಂದ್ರ ಮನುಷ್ಯನಲ್ಲಿ ಏಷಾನ್ನ ವಿದ್ಯಾ, ಎಲ್ಲರಲ್ಲಿಯೂ ವಿದ್ಯಾ ಇರ್ಬೇಕು. ವಿದ್ಯಾ ಅಂತಂದ್ರ ಬರೀ ಅಕ್ಷರ ವಿದ್ಯಾ ಅಷ್ಟೇ ಅಲ್ಲ, ಬರೀ IAS ಓದೋದು ಅಷ್ಟೇ ಅಲ್ಲ, ಬರೀ ದೊಡ್ಡ ಸಾಹೇಬಾಗಿ ನೌಕರಿ ಮಾಡೋದು ಅದಷ್ಟೇ ವಿದ್ಯೆ ಅಲ್ಲ. ವಿದ್ಯೆ ಅಂತಂದ್ರ ಭಾಳ ಅದಾವ, ಭಾಳ ಅದಾವ ವಿದ್ಯಾ ಅಂತಂದ್ರ. ಬರೇ ಮಣಿಯೊಳಗ ನಿನ್ನ ಹಡದ ತಾಯಿನ, ನಿನ್ನ ಹಡದ ತಂದಿನ ಯೋಗ್ಯ ರೀತಿಯೊಳಗ ಅವ್ರ ಕಣ್ಣೊಳಗ ಒಂದು ಹನಿ ನೀರು ಬರ್ಲಾರ್ದಂಗ ಅವರು ಇರುತಕ ನೀ ಜೋಪಾನ ಮಾಡಿದೆ ಅಂತಂದ್ರ ಎಲ್ಲ ವಿದ್ಯೆಗಂತಗಳಿಗಿಂತಲೂ ದೊಡ್ಡ ವಿದ್ಯಾನು ಇದು ಒಂದು ದೊಡ್ಡ ವಿದ್ಯೆ. ದೊಡ್ಡ ಸಾಲಿ ಕಲ್ತಾನ, ಅವ್ವ ಅಪ್ಪನ ಓದ ವೃದ್ಧಾಶ್ರಮದೊಳಗಿಟ್ಟಾನ, ತಗೊಂಡು ಏನ್ ಮಾಡೋದು ಈ ವಿದ್ಯೆಯನ್ನ? ದೊಡ್ಡ ಸಾಲಿ ಕಲ್ತಾನ, ಅವ್ವ ಅಪ್ಪನ ನೋಡಂಗಿಲ್ಲ, ಭಿಕ್ಷಾ ಬೇಡ ಕಚ್ಚಾನ, ತಗೊಂಡು ಏನ್ ಮಾಡೋದು ಈ ವಿದ್ಯಾ? ವಿದ್ಯಾ ಎಂಥದಿರ್ಬೇಕಂದ್ರ ಇನ್ನೊಬ್ಬರ ಕಣ್ಣೀರನ್ನು ಒರೆಸೋ ವಿದ್ಯಾ ಇರಬೇಕು. ಬಡವರ ದಯೆ, ಬಡವರಲ್ಲಿರ್ತಕ್ಕಂಥ ಬಡತನವನ್ನ, ಅವರಲ್ಲಿರ್ತಕ್ಕಂಥ ನೋವನ್ನ, ಅವರಲ್ಲಿರ್ತಕ್ಕಂಥ ಕಷ್ಟವನ್ನ ಗುರುತಿಸಿ ಅವರಿಗೇನು ಅವಶ್ಯಕತೆ ಅದು ಅನ್ನೋದನ್ನ ನೋಡಿ ಅವ್ರಿಗೊಂದಿಟ್ಟು ಸಹಾಯ ಮಾಡ್ತಿದ್ದೆ ಅಂದ್ರೆ ಇದಕ್ಕಿಂತಲೂ ದೊಡ್ಡ ವಿದ್ಯಾ ಜಗತ್ತಿನಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಅಂತಹ ವಿದ್ಯೆಯನ್ನು ಕಲಿಬೇಕು ನಾವು. ಸಾಧನೆಯನ್ನೂ ಮಾಡಬೇಕು, ಸಾಧಿಸೋದನ್ನೂ ಮಾಡಬೇಕು. ವಿದ್ಯೆಗಳು ಕೇವಲ ಹೊಟ್ಟೆಗಾಗಿ ಇರಬಾರದು, ಸ್ವಾರ್ಥಕ್ಕಾಗಿ ಇರಬಾರದು. ಕಾಕು ಪೋಕು ವಿದ್ಯೆಗಳ ಅನೇಕ ವಿದ್ಯೊಡೇನು. ಜಗತ್ತಿನೊಳಗೆ ಬಹಳ ವಿದ್ಯೆಗಳದಾವು. ಎಲ್ಲ ವಿದ್ಯೆಗಳು ಕೇವಲ ಹೊಟ್ಟಿ ತುಂಬಿಸು ವಿದ್ಯೆಗಳು ಅಟ್ಟದಾವ. ಆದ್ರೆ ನೆತ್ತಿ ತುಂಬಿಸು ವಿದ್ಯಾ ಬೇಕಲ್ರಿ.
ಕಾಕು ಪೋಕು ವಿದ್ಯೆಗಳ ಅನೇಕವಿರ್ದೊಡೇನು ಜನ್ಮ ಶೋಕ ನೀಗಿಸದಣ್ಣಕ್ಕ. ನೋಡ್ರಿ, ನಿಮ್ಮ ದುಃಖವನ್ನು ನಿವಾರಣೆ ಮಾಡತಕ್ಕಂಥ ವಿದ್ಯೆ, ಅದನ್ನ ಕಡೆ ಸ್ವಲ್ಪ ಲಕ್ಷ್ಯ ಕೊಡಬೇಕಲ್ಲ, ಅದರ ಕಡೆನೂ ಲಕ್ಷ್ಯ ಕೊಡಬೇಕಲ್ಲ. ಆ ರೀತಿಯೊಳಗ ಪ್ರತಿಯೊಬ್ಬರಿಗೂ ವಿದ್ಯೆ ಅನ್ನೋದಿರಬೇಕು.